ಇರುವಂತಹ ವೀಕ್ಷಕರು ಯಾರು ಸೀಬೆ ಹಣ್ಣು ಇರ್ಬೋದು, ದಾಳಿಂಬೆ ಇರ್ಬೋದು, ಅದನ್ನ ಬೆಳಿಬೇಕು ಅಂತಂದ್ರೆ ಡಿಫ್ರೆಂಟ್ ತಳಿಗಳನ್ನ ಏನಾದ್ರೂ ಹುಡುಕ್ತಾ ಇದ್ರೆ ಅವರಿಗಾಗಿ ಒಂದು ಮಾಹಿತಿ ಕೊಡ್ತಾರೆ. ಸರ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಕಿರಣ್ ಅಂತ ಮೇಡಮ್.
ನಿಮ್ ನರ್ಸರಿ ಎಲ್ಲಿ ಬರುತ್ತೆ?
Madam, Hudugur, Kolar taluk, Kolar district madam.
Okay, ಇವಾಗ ನಮ್ಮ ಕೈಯಲ್ಲಿ ಮೂರ್ ತರ ವೆರೈಟಿ ಇದೆ ಹಣ್ಣಲ್ಲಿ, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡ್ತೀರಾ ರೈತರಿಗೆ?
ಹೌದು ಹೌದು ಮೇಡಮ್, ಏನಂದ್ರೆ ಇದು ತೈವಾನ್ ಪಿಂಕ್ ಅಂತ ಹೇಳ್ಬಿಟ್ಟು, ಇದು ವರ್ಷಕ್ಕೆ ಏನಿಲ್ಲ ಅಂದ್ರೂ ಒಂದ್ ಎಕರೆಗೆ 20 ಟನ್ ಕಟಾವ್ ಮಾಡ್ಬೋದು.
ಓಕೆ. ಓಕೆ ಓಕೆ
ಜಾಪನೀಸ್ ರೆಡ್ ಅಂತ ಹೇಳ್ಬಿಟ್ಟು ಇದು ವರ್ಷಕ್ಕೆ ಏನಿಲ್ಲ ಅಂದ್ರೂ 15ರಿಂದ 15 ಟನ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಓಕೆ
ಇದು ಬಂದು ಲೈಟ್ ಪಿಂಕ್ ಇದು.
ಓಕೆ
ಇದು ಸ್ವಲ್ಪ ಒಂದು 12 ಟನ್, 12ರಿಂದ 15 ಟನ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಓಕೆ
ಮತ್ತೆ ಮಧ್ಯಮ ವರ್ಗದ ರೈತರಾದ್ರೆ ಆರಾಮಾಗಿ ಫ್ಯಾಮಿಲಿ ಮೇಂಟೈನ್ ಮಾಡ್ಕೊಳೋ ತರ ಬೆಳೆ ಇದು.
ಓಕೆ ಓಕೆ.
ಜಾಸ್ತಿ ನಾವು 5 ಎಕರೆ 6 ಎಕರೆ ಉಳ್ಬಿಟ್ಟು ನಾನು ಬರ್ಲಿಲ್ಲ, ಲಾಭ ಬಂದಿಲ್ಲ ಅಂತ ಹೇಳಲ್ಲ. ಮಧ್ಯಮದ ವರ್ಗಕ್ಕೆ ಒಳ್ಳೆ ಇದು.
ಓಕೆ, ಇವಾಗ ನೀವು ಇದನ್ನ ಬೆಳೆದಿದ್ದೀರಾ ಸರ್?
ಹೌದು, ನಮ್ ತೋಟ ಇದೆ, ನಮ್ದೇ ನರ್ಸರಿ ಇದೆ.
Okay ಓಕೆ.
ಹಾ,
ಇನ್ ಕೇಸ್ ಯಾರಾದರೂ ನಿಮ್ಮ ಹತ್ರ ಬಂದು ಪರ್ಚೇಸ್ ಮಾಡಬೇಕು ಅಂದ್ರೆ ಅಥವಾ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದ್ರೆ ಎಲ್ಲಿ ನಿಮ್ಮ ಅಡ್ರೆಸ್ಸು ಮತ್ತೆ ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
Hodagur village, Kembodi post, Kolar taluk. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು 9844457374.
ಹಾ,
ಮಾತ್ರ ತೈವಾನ್ ಲೆಮನ್ ಇದೆ, ಅದು ವರ್ಷಕ್ಕೆ ಸ್ಟಾರ್ಟ್ ಆಗಿ ಆಲ್ ಟೈಮ್ ಆಲ್ ಸೀಸನ್ ಅಲ್ಲೂ ಬಿಡುತ್ತೆ. ಅದು ಬಂದು ತುಂಬಾ ಕಾಯಿನೂ ಚೆನ್ನಾಗಿ ಬಿಡುತ್ತದೆ.
ಎಷ್ಟೊಂಥರ ಸೀಬೆ ಹಣ್ಣುಗಳನ್ನ ನಾವು ತಿಂದಿರ್ತೀವಿ, ಬಟ್ ನಂಗೆ ಇದು ತುಂಬಾ ಯೂನಿಕ್ ಆಗಿದೆ ಅಂತ ಅನಿಸ್ತು. ತುಂಬಾ ಟೇಸ್ಟ್ ಕೂಡ ಚೆನ್ನಾಗಿದೆ.